ಹಾಯ್ ಎಲ್ರಿಗೂ ನಮಸ್ತೆ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಿತ್ತು.
ನಾನು ಕೂಡ ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡು ಜಸ್ಟ್ ಲೈಟ್ ವೇಟ್ ಗೋಲ್ಡ್ ಹಾಕ್ಕೊಂಡಿದ್ದೀನಿ. ಹೊರಡಬೇಕಾದ್ರೆ ಕಾಮನಾಗಿ ಈವ್ನಿಂಗ್ ಟೈಮನ್ನೇ ಹೋಗೋದು. ಅಲ್ಲಿ 3 ಡೇಸ್ ಜಾತ್ರೆ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಹಾಸಗೂಲಿ ಅಂತ. ನಮ್ಮ ಮನೆ ದೇವರು ಪಾರ್ವತಿ ಆಗಿರೋದ್ರಿಂದ ಅಲ್ಲಿ ಪಾರ್ವತಿ ಉತ್ಸವ ಮಾಡೋದ್ರಿಂದ ಪ್ರತಿ ವರ್ಷವೂ ಕೂಡ ಇನ್ವೈಟ್ ಮಾಡ್ತಾರೆ. ಅಲ್ಲಿ ನನ್ನ ಹಸ್ಬೆಂಡ್ ಫ್ರೆಂಡ್ ಸರ್ಕಲ್ ಜಾಸ್ತಿ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಇನ್ವೈಟ್ ಮಾಡ್ತಾರೆ ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ಹೋಗಿ ದರ್ಶನ ಮಾಡ್ಕೊಂಡು ಊಟ ಮುಗಿಸ್ಕೊಂಡು ಬರ್ತೀವಿ. ಅದೇ ರೀತಿ ಈ ವರ್ಷವೂ ಕೂಡ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಡು ಬಂದ ಮೇಲೆ ರೆಡಿಯಾಗಿ ಹೊರಟಿದ್ದೀವಿ. ಇದು ತುಂಬಾ ಪವರ್ಫುಲ್ ಟೆಂಪಲ್ ಅಂತ ಕೂಡ ಹೇಳ್ತಾರೆ. ಇದನ್ನು ತುಂಬ ಕಡೆಯಿಂದ ಜನರೆಲ್ಲ ಬಂದು ಹರಕೆ ಕಟ್ಟಿ ಎಲ್ಲ ಕೂಡ ಹೋಗ್ತಾರಂತೆ. ಹರಕೆ ಕಟ್ಟಿರೋದು ಸ್ವಲ್ಪ ನಿಧಾನ ಆದರೂ ಕೂಡ ನಿಜ ಆಗುತ್ತೆ ಅಂತ ಕೂಡ ಒಂದು ನಂಬಿಕೆ ಇದೆ.
ಸಾಕು, ನಾನು ಕಾರು ಓಡ್ಸೋಕ್ಕಾಗಲ್ಲ, ಕಷ್ಟ ಆಗುತ್ತೆ.
ಆಲ್ಮೋಸ್ಟು ರೀಚ್ ಆಗೋ ತನಕ 7:10, ಮೇ ಬಿ 7:10 ಆಗಿಬಿಟ್ಟಿದೆ. ಸೊ ಪಾರ್ಕಿಂಗ್ ಸ್ಲಾಟು ತುಂಬಾ ದೂರದಲ್ಲಿ ಮಾಡೋ ಹಾಗಾಗಿದೆ. ಈಗ ಹೊರಡಬೇಕು ಒಳಗಡೆ. ಈವ್ನಿಂಗ್ ಟೈಮು ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಪ್ರತಿ ವರ್ಷವೂ ಕೂಡ ಹಾಗೇ ಇರುತ್ತೆ. ಬಟ್ ನಮ್ಮ ಮನೆ ದೇವ್ರು ಪಾರ್ವತಿ ಆಗಿರೋದ್ರಿಂದ ಪ್ರತಿ ವರ್ಷವೂ ಮಿಸ್ ಮಾಡದೆ ಹೋಗ್ತಿದ್ವಿ. ಸೊ ಹಾಗಾಗಿ ಈ ವರ್ಷವೂ ಕೂಡ ಬಂದಿದ್ವಿ. ಲಾಸ್ಟ್ ಟೈಮ್ ತಂಗಿ ಇದ್ಲು, ಈ ಸಲ ಏನೋ ರೀಸನಿಂದ ಬರಲಿಲ್ಲ ಅವಳು. ಸೊ ನಾನು, ನನ್ನ ಹಸ್ಬೆಂಡ್, ಮಕ್ಕಳು ಇಬ್ಬರು. ಸೊ ಈಗ ಒಳಗಡೆ ಹೋಗಬೇಕು. ಬಟ್ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ಪ್ರತಿ ವರ್ಷವೂ ಕೂಡ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾರೆ. ಮನೆ ದೇವರಾಗಿರೋದ್ರಿಂದ ಬಂದಿದ್ದೀವಿ. ಸೊ ಬನ್ನಿ ತೋರಿಸ್ತೀನಿ. ದೇವ್ರ ಅಲಂಕಾರ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಏನಿದ್ದಲ್ಲಿ?
ಬೇರೆ ಕಡೆ ಎಲ್ಲ ಕಾಮನಾಗಿ ದೇವ್ರನ್ನ ಗರ್ಭಗುಡಿ ಒಳಗಡೆ ಇಟ್ಟು ಪೂಜೆ ಮಾಡ್ತಾರೆ. ಇಲ್ಲಿ ನಾನು ನೋಡಿದ ಹಾಗೆ ಸ್ಪೆಷಲ್ ಏನು ಅಂತಂದರೆ ರಥದಲ್ಲೇ ಕೂರಿಸ್ಬಿಟ್ಟಿರ್ತಾರೆ. ಹೊರಗಡೆನೆ ಪೂಜೆ ಮುಗಿಸ್ಕೊಂಡು ನಾವು ಹೋಗುವಂಥದ್ದು.
ಚೆನ್ನಾಗಿದೆಲ್ಲ, ಸಿಕ್ಕಾಪಟ್ಟೆ ರಶ್ ಇದೆ. ಸೊ ದರ್ಶನ ಎಲ್ಲ ಮುಗೀತು. ಸೊ ಈಗ ಹೊರಡಬೇಕು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಆಯಿತು, ಇವಾಗ ಹೊರಡಬೇಕು. ಸೊ ಹಿಂದೆ ಸಿಕ್ಕಾಪಟ್ಟೆ ಪಾರ್ಕಿಂಗು, ಎಲ್ಲೂ ಕೂಡ ಫ್ರೀ ಇಲ್ಲ. ಸೊ ಇಲ್ಲಿ ಒಳಗಡೆ ನಿಲ್ಲಿಸ್ಬಿಟ್ಟಿರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಈಗ ಹೋಗೋದು ಅನಿಸುತ್ತೆ.
ಚಿನ್ನಮ್ಮ, ಇಬ್ಬರಿಗೂ ನಿದ್ದೆ ಬಂದ್ಬಿಟ್ಟಿದೆ. ಈಗ ಹೋಗಿ ಅಥವಾ ಕಾರಲ್ಲೇ ಮಲ್ಕೋತಾರೆ ಏನೋ ಗೊತ್ತಿಲ್ಲ, ಹೋಗಿ ಮಲಗಿಸ್ಬೇಕು. ಸ್ವಲ್ಪ ಟಯರ್ಡ್ ಆದಂಗೆ ಆಗ್ಬಿಟ್ಟಿದೆ. ಸ್ವಲ್ಪ ಜಾತ್ರೆ ಅಂದಾಗ ಸಿಕ್ಕಾಪಟ್ಟೆ ಜನ ಜಾಸ್ತಿ ಇರುತ್ತಲ್ಲ, ಸೊ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಬರೋದು ಸ್ವಲ್ಪ ಕಷ್ಟನೇ. ಸೊ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಸೊ ಈಗ ಹೊರಡಬೇಕು, ಮನೆಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಪಕ್ಕಕ್ಕೆ ಹೋಗ್ಬೇಕು.
ಆಲ್ಮೋಸ್ಟು ಮನೆಗೆ ರೀಚ್ ಆಗೋ ತನಕ 10 ಗಂಟೆ ಆಗ್ಬಿಟ್ಟಿತ್ತು. ಸೊ ಕೆಲಸಗಳೆಲ್ಲ ತುಂಬಾ ಪೆಂಡಿಂಗ್ ಇದೆ. ಸೊ ಈಗ ಪಾತ್ರೆ ಎಲ್ಲ ವಾಶ್ ಮಾಡಿ, ಮಕ್ಕಳಿನ್ನೂ ಮಲಗಿಲ್ಲ, ಮಲಗ್ತಾರೆ ಬಂದು ವಾಶ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಮಲಗಿಲ್ಲ. ಸೊ ಆಟ ಆಡ್ತಿದ್ದಾರೆ. ಈಗ ಸ್ವಲ್ಪ ಪಾತ್ರೆಗಳು ಒಂದು ಸ್ವಲ್ಪ ಇದೆ ಅಷ್ಟೇ. ಸೊ ಈಗ ಪಾತ್ರೆ ವಾಶ್ ಮಾಡಿ ನಾನು ಕೂಡ ಮಲ್ಕೊಬೇಕು. ಇಲ್ಲ ಅಂತಂದರೆ ಬೆಳಗ್ಗೆ ಮಗನ ಬೇಗ ಎಬ್ಬಿಸಿ ಅವನು ಕೂಡ ರೆಡಿ ಮಾಡಬೇಕು. ಜೊತೆಗೆ ಬೆಳಗ್ಗೆ ಬೇಗ ತಿಂಡಿ ಮಾಡೋದ್ರಿಂದ ಸೊ ಬೇಗ ಮಲ್ಕೊಬೇಕು. ಬೆಳಗ್ಗೆ ಮಾಡ್ಕೊಬೋದು, ಬಟ್ ಬೆಳಗ್ಗೆ ಒಂದೊಂದ್ಸಲ ಟೈಮ್ ಇರಲ್ಲ, ಒಂದೊಂದ್ಸಲ ಯಾವ ಪಾತ್ರೆಗಳು ವಾಶ್ ಮಾಡಿರಲ್ಲ ಅದೇ ಪಾತ್ರೆಗಳು ಬೇಕು ಅಂತ ಅನಿಸುತ್ತೆ. ಸೊ ವಾಶ್ ಮಾಡಿಟ್ಬಿಟ್ರೆ ಬೆಳಗ್ಗೆ ಬೇಗ ಎದ್ದು ಬೇಗ ಕೂಡ ತಿಂಡಿ ಮಾಡಿಟ್ಬಿಡ್ಬೋದು. ಇಲ್ಲಾಂತಂದರೆ ಪಾತ್ರೆ ವಾಶ್ ಮಾಡಿ ತಿಂಡಿ ಮಾಡೋ ತನಕ ತುಂಬಾ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಕಾಮನಾಗಿ ಎಷ್ಟೇ ಲೇಟ್ ಆದ್ರೂ ಒಂದು ಪಾತ್ರೆಗಳಂತೂ ವಾಶ್ ಮಾಡಿಟ್ಟೆ ಮಲ್ಗೋದು. ಸೊ ವಾಶ್ ಮಾಡ್ಬಿಡ್ತೀನಿ, ಇನ್ನೂ ಟೈಮ್ ಇದೆಯಲ್ಲ, ಸೊ ಹಾಗೆ ವಾಶ್ ಮಾಡ್ಕೊಂಬಿಡೋಣ ಅಂತ. ಮಾಡ್ಕೊಬೇಕು. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.